ಎಚ್ಚರಿಕೆ, ನಡುಗಲು ಆರಂಭಿಸಿತು ಶ್ರೀಲಂಕಾ. ನಾಯಕ ಸೂರ್ಯ ಕರೆತರುತ್ತಿದ್ದಾರೆ ಹತ್ತು ವರ್ಷದ ಹಳೆಯ ಭಯಾನಕ ಓಪನರ್. ಮೊದಲ ಟಿ ಟ್ವೆಂಟಿ ಪಂದ್ಯದಲ್ಲೇ ಶ್ರೀಲಂಕಾ ತಂಡವನ್ನು ಮಂಡಿಯೂರುವಂತೆ ಮಾಡಲಿದ್ದಾನೆ. ಹತ್ತು ವರ್ಷಗಳ ಹಿಂದೆ ಡೆಬ್ಯೂ ಮಾಡಿದ್ದರೂ ಕೂಡ ಇದುವರೆಗೆ ಯಾರೂ ಓಪನಿಂಗ್ ಮಾಡಲು ಕೊಟ್ಟಿಲ್ಲ ಅವಕಾಶ. ಆದರೆ ಸೂರ್ಯ ತೆಗೆದುಕೊಂಡಿರುವ ದೊಡ್ಡ ನಿರ್ಧಾರವನ್ನು ನೋಡಿ ಪ್ರತಿಯೊಬ್ಬರು ಶಾಕ್ ಆಗಿದ್ದಾರೆ. ಈತ ನಿಂತಲ್ಲೇ ಬಾರಿಸುತ್ತಾನೆ ಬೃಹತ್ ಸಿಕ್ಸರ್ಗಳನ್ನು. ಈಗ ಶ್ರೀಲಂಕಾ ತಂಡವನ್ನು ಯಾರಿಂದಲೂ ಕೂಡ ಕಾಪಾಡಲು ಸಾಧ್ಯವಿಲ್ಲ. ಹಾಗಾದರೆ ಈ ಆಟಗಾರ ಯಾರು ಮತ್ತು ಇದರ ಸಂಪೂರ್ಣವಾದ ಮಾಹಿತಿ ಏನು ಎಂಬುದನ್ನು ಈ ವಿಡಿಯೋದಲ್ಲಿ ತಿಳಿಸುತ್ತೇವೆ. ಆದ್ದರಿಂದ ವಿಡಿಯೋವನ್ನು ತಪ್ಪದೆ ಕೊನೆಯವರೆಗೂ ನೋಡಿ. ಸ್ನೇಹಿತರೆ, ಟಿ ಟ್ವೆಂಟಿ ವರ್ಲ್ಡ್ ಕಪ್ ಅನ್ನು ಗೆದ್ದ ನಂತರ ಭಾರತ ತಂಡ ಟಿ ಟ್ವೆಂಟಿ ಸರಣಿಯಲ್ಲಿ ಜಿಂಬಾಬ್ವೆ ತಂಡವನ್ನು ಹೀನಾಯವಾಗಿ ಸೋಲಿಸಿತು ಮತ್ತು ಈಗ ಭಾರತ ತಂಡ ಶ್ರೀಲಂಕಾ ವಿರುದ್ಧ ಬಹಳ ಇಂಪಾರ್ಟೆಂಟ್ ಆದ ಸರಣಿಯನ್ನು ಆಡಲಿದೆ. ಇಂಪಾರ್ಟೆಂಟ್ ಏಕೆಂದರೆ ಈ ಟೀಮ್ ಇಂಡಿಯಾದಲ್ಲಿ ಕೋಚಿಂಗ್ ಸ್ಟಾಫ್ ಹಾಗೂ ನಾಯಕನಿಂದ ಹಿಡಿದು ತಂಡದಲ್ಲಿ ಎಕ್ಸ್ಪೀರಿಯನ್ಸ್ ಇಲ್ಲದ ಆಟಗಾರರನ್ನು ಆಯ್ಕೆ ಮಾಡುವ ಮೂಲಕ ಹಲವು ದೊಡ್ಡ ಬದಲಾವಣೆಗಳನ್ನು ಮಾಡಲಾಗಿದೆ. ಏಕೆಂದರೆ ಟಿ ಟ್ವೆಂಟಿ ವರ್ಲ್ಡ್ ಕಪ್ ಮುಕ್ತಾಯಗೊಂಡ ನಂತರ ಟೀಮ್ ಇಂಡಿಯಾದ ದಿಗ್ಗಜರಾದ ವಿರಾಟ್ ಕೊಹ್ಲಿ, ರೋಹಿತ್ ಶರ್ಮಾ ಹಾಗೂ ಜಡೇಜಾ ಅವರು ತಂಡದಿಂದ ನಿವೃತ್ತರಾದರು. ಮತ್ತು ಅಷ್ಟೇ ಅಲ್ಲದೆ ಕೋಚ್ ರಾಹುಲ್ ದ್ರಾವಿಡ್ ಅವರ ಕೋಚಿಂಗ್ನ ಅವಧಿ ಕೂಡ ಮುಕ್ತಾಯಗೊಂಡಿತು ಮತ್ತು ಗೌತಮ್ ಗಂಭೀರ್ ಅವರನ್ನು ಟೀಮ್ ಇಂಡಿಯಾದ ಹೊಸ ಹೆಡ್ ಕೋಚ್ ಆಗಿ ನೇಮಿಸಲಾಯಿತು. ಮತ್ತು ಗೌತಮ್ ಗಂಭೀರ್ ಅವರು ಟೀಮ್ ಇಂಡಿಯಾದ ಹೊಸ ಹೆಡ್ ಕೋಚ್ ಆದ ತಕ್ಷಣ Suryakumar Yadav ಅವರನ್ನು ಟೀಮ್ ಇಂಡಿಯಾದ ನಾಯಕನಾಗಿ ನೇಮಿಸಿದರು. ಹಾಗೂ ನಾಯಕನಾದ ತಕ್ಷಣ Suryakumar Yadav ಅವರು ಕೂಡ ಶ್ರೀಲಂಕಾ ವಿರುದ್ಧ ನಡೆಯಲಿರುವ ಟಿ ಟ್ವೆಂಟಿ ಸರಣಿಗಾಗಿ ಟೀಮ್ ಇಂಡಿಯಾದಲ್ಲಿ ಹಲವು ದೊಡ್ಡ ಬದಲಾವಣೆಗಳನ್ನು ಮಾಡಿದ್ದಾರೆ. ಹೌದು ಸ್ನೇಹಿತರೆ, ಶ್ರೀಲಂಕಾ ವಿರುದ್ಧ ನಡೆಯಲಿರುವ ಮೊದಲ ಟಿ ಟ್ವೆಂಟಿ ಪಂದ್ಯದಲ್ಲೇ ದೊಡ್ಡ ಎಕ್ಸ್ಪೆರಿಮೆಂಟ್ ಅನ್ನು ಮಾಡುತ್ತಿರುವ Suryakumar Yadav ಅವರು ಹತ್ತು ವರ್ಷದ ಹಳೆಯ ಆಟಗಾರನಿಗೆ ಓಪನಿಂಗ್ ಮಾಡಲು ಅವಕಾಶ ನೀಡಿದ್ದಾರೆ. ಹೌದು ಸ್ನೇಹಿತರೆ, ನಾವು ಮಾತನಾಡುತ್ತಿರುವ ಆಟಗಾರನನ್ನು Suryakumar Yadav ಹಾಗೂ ಗೌತಮ್ ಗಂಭೀರ್ ಅವರು ಕೂಡ ಬಹಳ ಇಷ್ಟಪಡುತ್ತಾರೆ. ಈ ಆಟಗಾರ ಬೇರೆ ಯಾರೂ ಅಲ್ಲ, ಅತ್ಯುತ್ತಮವಾದ ಬ್ಯಾಟ್ಸ್ಮನ್ ಆದ Sanju Samson ಅವರು. ಎರಡು ಸಾವಿರದ ಹದಿನೈದರಲ್ಲಿ ಟೀಮ್ ಇಂಡಿಯಾಗಾಗಿ ಡೆಬ್ಯೂ ಮಾಡಿದ್ದ Sanju Samson ಅಂತಹ ಅತ್ಯುತ್ತಮವಾದ ಬ್ಯಾಟ್ಸ್ಮನ್ ಹಾಗೂ ಟ್ಯಾಲೆಂಟ್ ಅನ್ನು ಹೊಂದಿರುವ ಆಟಗಾರನಿಗೆ ಟೀಮ್ ಇಂಡಿಯಾದಲ್ಲಿ ಇದ್ದರೂ ಕೂಡ ಕಳೆದ ಎಂಟು ಒಂಬತ್ತು ವರ್ಷಗಳಿಂದ ಟ್ಯಾಲೆಂಟ್ಗೆ ತಕ್ಕ ಹಾಗೆ ಅವಕಾಶಗಳನ್ನು ಕೊಡುತ್ತಿಲ್ಲ. ಇದನ್ನು ಗಮನದಲ್ಲಿ ಇಟ್ಟುಕೊಂಡಿದ್ದ ಗೌತಮ್ ಗಂಭೀರ್ ಅವರು ಟೀಮ್ ಇಂಡಿಯಾದ ಹೊಸ ಹೆಡ್ ಕೋಚ್ ಆದ ತಕ್ಷಣ Sanju Samson ಅಂತಹ ಅತ್ಯುತ್ತಮವಾದ ಆಟಗಾರನ ಟ್ಯಾಲೆಂಟ್ ಮತ್ತು ಕರಿಯರ್ ಹಾಳಾಗಬಾರದೆಂದು Suryakumar Yadav ಅವರೊಂದಿಗೆ ಸೇರಿ ಶ್ರೀಲಂಕಾ ವಿರುದ್ಧ ನಡೆಯಲಿರುವ ಟಿ ಟ್ವೆಂಟಿ ಸರಣಿಯಲ್ಲಿ ಓಪನಿಂಗ್ ಮಾಡಲು ಅವಕಾಶ ನೀಡಿದ್ದಾರೆ. ಸ್ನೇಹಿತರೆ, ನಿಮ್ಮ ಪ್ರಕಾರ ಗೌತಮ್ ಗಂಭೀರ್ ಹಾಗೂ Suryakumar Yadav ಅವರು ತೆಗೆದುಕೊಂಡಿರುವ ಈ ನಿರ್ಧಾರ ಸರಿಯೋ ತಪ್ಪೋ, ಎಸ್ ಅಥವಾ ನೋ ಎಂದು ಕಮೆಂಟ್ ಮಾಡುವ ಮೂಲಕ ನಿಮ್ಮ ಅಭಿಪ್ರಾಯವನ್ನು ತಿಳಿಸಿ.